ಈ ವಿಡಿಯೋ ನೋಡುವ ಮೊದಲು ಜೈ ಶ್ರೀಕೃಷ್ಣ ಎಂದು ಕಮೆಂಟ್ ಮಾಡಿ. ಸದಾ ಹಸನ್ಮುಖಿಯಾಗಿ ಇರುವುದರಿಂದ ಮತ್ತು ಅಗತ್ಯ ಇರುವ ಕಡೆಗಳಲ್ಲಿ ಮೌನವಾಗಿ ಇರುವುದರಿಂದ ಎಲ್ಲ ಸಮಸ್ಯೆಗಳನ್ನು ಸರಿಪಡಿಸುವ ಸಾಮರ್ಥ್ಯ ಹೊಂದುತ್ತೀರಿ. ಇದರಿಂದಾಗಿ ನಗು ಮತ್ತು ಮೌನ ಈ ಎರಡು ಸ್ವಭಾವವನ್ನು ಸದಾಕಾಲ ನಿಮ್ಮಲ್ಲಿ ಉಳಿಸಿಕೊಂಡರೆ ಯಾವಾಗಲೂ ಸಂತೋಷವಾಗಿ ಇರಬಹುದು. ಮನಸ್ಸಿನಲ್ಲಿ ನೆಮ್ಮದಿ ಇರಬೇಕು ಎಂದರೆ ಒಂದು ವಿಷಯವನ್ನು ಸರಿಯಾಗಿ ನೆನಪಿಟ್ಟುಕೊಳ್ಳಿ. ಈ ಪ್ರಪಂಚದಲ್ಲಿರುವ ಯಾವ ವಸ್ತುವು ನಿಮ್ಮದಲ್ಲ. ಇಲ್ಲಿರುವ ಯಾವ ಜನರು ನಿಮ್ಮವರಲ್ಲ. ಇಲ್ಲಿ ನೀನು ನಿನ್ನದು ಎನ್ನುವುದು ಏನೂ ಇಲ್ಲ. ನನ್ನದು ಎಂದು ಯಾವುದಾದರೂ ಒಂದು ವಿಷಯವಿದ್ದರೆ ಅದು ಆ ಭಗವಂತ ಮಾತ್ರ. ಇನ್ಯಾರೂ ನಿಮ್ಮವರಲ್ಲ ಎಂದು ನಿಮ್ಮ ಮನಸ್ಸಿಗೆ ಅರ್ಥವಾಗಬೇಕು. ಈ ಪ್ರಪಂಚದಲ್ಲಿ ಒಬ್ಬರನ್ನ ಮತ್ತೊಬ್ಬರು ಉದ್ಧಾರ ಮಾಡಲು ಆಗುವುದಿಲ್ಲ. ಅದೇ ರೀತಿ ಒಬ್ಬರನ್ನು ಮತ್ತೊಬ್ಬರು ಹಾಳು ಮಾಡುವುದಕ್ಕೂ ಆಗುವುದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿ ತಮ್ಮ ಮನಸ್ಸಿನಲ್ಲಿ ಮಾಡುವ ಯೋಚನೆಗಳಿಂದಲೇ ಹಾಳಾಗುತ್ತಾನೆ ಅಥವಾ ಉದ್ಧಾರ ಆಗುತ್ತಾನೆ. ಈ ಬದುಕಿನಲ್ಲಿ ಶಾಶ್ವತವಾಗಿ ಇರುವಂಥದ್ದು ಏನೂ ಇಲ್ಲ. ನೆಂಟರು, ವಸ್ತುಗಳು, ಐಷಾರಾಮಿ ಜೀವನ ಇದೆಲ್ಲವೂ ನೀವು ಎಣಿಸಿಯೂ ಇರದಂತಹ ಕ್ಷಣದಲ್ಲಿ ನಿಮ್ಮನ್ನು ಬಿಟ್ಟು ದೂರವಾಗಬಹುದು. ಆದರೆ ನಿಮ್ಮ ರಕ್ಷಣೆಗೆ ಇರುವುದು ಆ ಭಗವಂತ ಮಾತ್ರ. ಯಾವುದಾದರೂ ಒಂದು ರೂಪದಲ್ಲಿ ಬಂದು ನಿಮ್ಮ ಕಷ್ಟಗಳನ್ನು ಪರಿಹರಿಸಿ ರಕ್ಷಣೆ ನೀಡುತ್ತಾನೆ ಭಗವಂತ. ನಾನೇ ಎಲ್ಲ, ನನ್ನಿಂದಲೇ ಎಲ್ಲ ಎನ್ನುವ ಭಾವನೆ ನಿಮ್ಮಲ್ಲಿ ಇದ್ದರೆ ಅದನ್ನು ತ್ಯಜಿಸಿಬಿಡಿ. ನೀವು ಹುಟ್ಟುವುದಕ್ಕಿಂತ ಮೊದಲಿನಿಂದಲೂ ಈ ಪ್ರಪಂಚ ಅದೇ ರೀತಿ ಇತ್ತು. ನೀವು ಸತ್ತು ಹೋದ ಮೇಲೂ ಎಲ್ಲವೂ ಅದೇ ರೀತಿ ಇರುತ್ತದೆ. ಇದನ್ನು ಅರ್ಥ ಮಾಡಿಕೊಳ್ಳುವುದೇ ಜೀವನ. ಹಾಗಾಗಿ ಇರುವಷ್ಟು ದಿವಸ ಸಂತೋಷದಿಂದ, ಆನಂದದಿಂದ, ಪ್ರಾಮಾಣಿಕವಾಗಿ ಜೀವನವನ್ನು ನಡೆಸಿಕೊಂಡು ಹೋಗಬೇಕು. ಈ ಜೀವನದಲ್ಲಿ ಅವಮಾನ, ಸೋಲು, ತಿರಸ್ಕಾರ, ಹಸಿವು, ನೋವು ಇವುಗಳು ಹೇಳಿಕೊಡುವ ಪಾಠವನ್ನು ಜೀವನದಲ್ಲಿ ಬೇರೆ ಯಾವ ವಿಷಯವೂ ಅಥವಾ ಶಿಕ್ಷಕರು ಹೇಳಿಕೊಡುವುದಿಲ್ಲ. ಇವುಗಳಿಂದ ಕಲಿತ ಪಾಠವನ್ನು ನಿಮ್ಮ ಮುಂದಿನ ಜೀವನದಲ್ಲಿ ಅಳವಡಿಸಿಕೊಂಡು ಕಷ್ಟಪಟ್ಟು ದುಡಿದು ನೀವಿಟ್ಟುಕೊಂಡಿರುವ ಗುರಿಯನ್ನು ತಲುಪಿ ಅದನ್ನು ಸಾಧಿಸಿ ಪ್ರಾಮಾಣಿಕವಾಗಿ ಜೀವನ ನಡೆಸಿ ಯಶಸ್ಸು ಪಡೆದು ಪ್ರಪಂಚವೇ ಮೆಚ್ಚುವ ಹಾಗೆ ಏಳಿಗೆ ಹೊಂದಿ ಮಾದರಿಯಾಗಿ ನಿಲ್ಲಿ. ಬದುಕಿನಲ್ಲಿ ಎಂತಹದೇ ಕಷ್ಟ ಬಂದರೂ, ಏನೇ ಆದರೂ ಪ್ರತಿಯೊಂದು ಕ್ಷಣವನ್ನು ಸಂತೋಷದಿಂದ ಸ್ವೀಕರಿಸಿ. ನಡೆದದ್ದೆಲ್ಲವನ್ನ ಸಂತೋಷವಾಗಿಯೇ ತೆಗೆದುಕೊಳ್ಳಿ.
ಆಸಕ್ತಿಯಿಂದ ಕಲಿತ ವಿದ್ಯೆ, ದೇಹ ದಂಡಿಸಿ ದುಡಿದು ತಿನ್ನುವ ಆಹಾರ, ಪರಿಶ್ರಮದಿಂದ ಸಂಪಾದಿಸಿದ ದುಡ್ಡು, ಪ್ರೀತಿಯಿಂದ ಮಾಡುವ ದೇವರ ಸೇವೆ ಇದುವರೆಗೂ ಯಾರಿಗೂ ಮೋಸ ಮಾಡಿಲ್ಲ, ಮುಂದೆ ಮಾಡುವುದೂ ಇಲ್ಲ. ಸದಾ ನಿಮಗೆ ಒಳ್ಳೆಯದನ್ನೇ ಮಾಡುತ್ತದೆ. ಏನೇ ಆದರೂ ಭಯಪಡಬೇಡಿ. ಈ ಪ್ರಪಂಚದ ಕೇಂದ್ರಬಿಂದು ನೀವು ಮಾತ್ರ ಅಲ್ಲ. ಎಣಿಸಲು ಆಗದಷ್ಟು ಅಸಂಖ್ಯಾತ ಜೀವರಾಶಿಗಳು ಈ ಪ್ರಪಂಚದಲ್ಲಿ ಜೀವನ ನಡೆಸುತ್ತಿದೆ. ಈ ಪ್ರಪಂಚ ಇರುವುದು ನಿಮಗಾಗಿಯೇ ಅಲ್ಲ. ಈ ಬೃಹತ್ ಪ್ರಪಂಚದಲ್ಲಿ ನೀವು ಕೂಡ ಒಬ್ಬರು ಎನ್ನುವುದನ್ನು ನೆನಪಿನಲ್ಲಿಡಿ. ಈ ಪ್ರಪಂಚದಲ್ಲಿ ನಿಮ್ಮ ಜೀವನ ನಡೆಯುತ್ತಿರುವುದರಿಂದ ಇಲ್ಲಿರುವ ಹಾಗೆ ನೀವು ಹೊಂದಿಕೊಂಡು ಜೀವನ ನಡೆಸಬೇಕು. ಇರುಳು ಮತ್ತು ಬೆಳಕು ಎರಡನ್ನೂ ಸ್ವೀಕರಿಸಿ. ಹಾಗೆಯೇ ಬದುಕಿನಲ್ಲಿ ಸಂತೋಷ ಬಂದಾಗ ಅದನ್ನು ಸಂತೋಷದಿಂದಲೇ ಸ್ವೀಕರಿಸಿ. ಅದೇ ರೀತಿ ನೋವು ಬಂದಾಗ ಸಮಾನವಾಗಿಯೇ ಸ್ವೀಕರಿಸಿ. ಅವಮಾನ, ಯಶಸ್ಸು ಎಲ್ಲವನ್ನೂ ಕೂಡ ಒಂದೇ ರೀತಿ ಸ್ವೀಕರಿಸಬೇಕು. ಅದೇ ಮನುಷ್ಯರ ಜನ್ಮದ ನಿಜವಾದ ಧರ್ಮ. ಈ ಪ್ರಕೃತಿಯು ಒಬ್ಬ ವ್ಯಕ್ತಿಯಲ್ಲಿ ಒಂದು ಕಲೆಯನ್ನು ಕೊಟ್ಟರೆ ಮತ್ತೊಬ್ಬ ವ್ಯಕ್ತಿಗೆ ಬೇರೆಯದೇ ಕಲೆಯನ್ನು ಧಾರೆ ಎರೆಯುತ್ತದೆ. ಎಲ್ಲರಲ್ಲೂ ಎಲ್ಲ ಕಲೆಗಳು ಇರಲು ಸಾಧ್ಯವಿಲ್ಲ. ಈ ಪ್ರಕೃತಿ ನಿಮಗೆ ಯಾವ ಕಲೆಯನ್ನು ನೀಡಿದೆಯೋ ಅದನ್ನು ಉಪಯೋಗಿಸಿಕೊಂಡು ನೀವು ಸುಂದರವಾದ ಜೀವನ ರೂಪಿಸಿಕೊಂಡು ತೃಪ್ತಿಯಿಂದ ಬದುಕನ್ನು ಸಾಧಿಸಬಹುದು. ಹಾಗೆ ಮಾಡಿದರೆ ಮಾತ್ರ ಜೀವನದಲ್ಲಿ ಯಶಸ್ಸು ಪಡೆಯುತ್ತೀರಿ. ಬೇಡದಿದ್ದ ವಿಚಾರಗಳ ಬಗ್ಗೆ ಆದಷ್ಟು ಯೋಚನೆ ಮಾಡುವುದನ್ನು ಕಡಿಮೆ ಮಾಡಿ. ತಾನಾಗಿಯೇ ಜೀವನದಲ್ಲಿ ನೆಮ್ಮದಿಯನ್ನು ಕಾಣುತ್ತೀರಾ. ಇಲ್ಲಿ ಎಲ್ಲವೂ ಕ್ಷಣಿಕ. ಇವತ್ತು ಇರುವ ಜನರು ನಾಳೆ ಇರುತ್ತಾರೋ ಇಲ್ಲವೋ ಯಾರಿಗೂ ತಿಳಿದಿಲ್ಲ. ಇದ್ದಷ್ಟು ದಿನ ಸಂತೋಷದಿಂದ ನೆಮ್ಮದಿಯಿಂದ ಜೀವನವನ್ನು ಸಾಗಿಸಬೇಕು. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.